ಅಣ್ಣ ನಮಸ್ಕಾರ.
ನಮಸ್ಕಾರ.
ನಾವು baramati agro limited, ನಮ್ಮದು ಅಗ್ರೋ ಬೈಪಾಸ್ 5000 ಅಂತ feed ನೀವು ಯೂಸ್ ಮಾಡ್ತಾ ಇದ್ದೀರಲ್ವಾ, ಎಷ್ಟು ದಿನ ಅಂತ ಯೂಸ್ ಮಾಡ್ತಾ ಇದ್ದೀರಾ, ಹೆಂಗಿದೆ ಸ್ವಲ್ಪ ಹೇಳ್ತೀರಾ?
ಹಾಂ, ಹೌದು. ನಮ್ಮದು ಹಾಸನ ಜಿಲ್ಲೆ ಚನ್ನಪಟ್ಟಣ ತಾಲೂಕು ದಂಡನಹಳ್ಳಿ ಹೋಬಳಿ ತಿಪ್ಪೂರು ಗ್ರಾಮ. ನಾವು 20 ವರ್ಷದಿಂದ ಹೈನುಗಾರಿಕೆ ಮಾಡ್ಕೊತಾ ಇದ್ವಿ. ಆದರೆ ಈ ಫೀಲ್ಡು ನಮಗೆ ಮುಂಚೆಯಿಂದ ಗೊತ್ತಿತ್ತಲ್ಲ, ಇವಾಗ ಗೊತ್ತಾಗಿರೋದು.
ಹಾಂ,
ಇದು ಭಾಳ ಅನುಕೂಲ ಐತೆ ಜನ ರೈತರುಗಳಿಗೆ. ಎಲ್ಲ ಯಾರು ಬೇಕೋ ತಗೊಂಡು ಯೂಸ್ ಮಾಡ್ಬೋದು. ನಾವೊಂದು 8-10 ವರ್ಷದಿಂದ ಯೂಸ್ ಮಾಡ್ತಾಯಿದ್ವಿ.
ಓಕೆ ಓಕೆ.
ಮೊದಲು ಆ ಫೀಲ್ಡ್ ಹಾಕಿವ, ಅದರಲ್ಲಿ ಒಂದು ಹಸು 2 ಲೀಟ್ರ್ ಕಮ್ಮಿ ಕೊಡೋದು.
ಹಾಂ,
ಈಗ ಈ ಫೀಲ್ಡ್ ಹಾಕಿದ್ಮೇಲೆ ಒಂದು ಹಸು 2 ಲೀಟ್ರ್ 1.5 ಲೀಟ್ರ್ ಜಂಪ್ ಆಗಿದೆ.
ಜಂಪ್ ಆಗಿದೆ.
ಮತ್ತು ನಮ್ಮ ಒಂದು ಟೈಮ್ಗೆ ಒಂದು ಹಸಿಗೆ ಮತ್ತು ಅದು ಬಿಲ್ಲು ಕಮ್ಮಿ ಬರೋದು, ಹಾಲಿನ ರೇಟು ಕ್ವಾಲಿಟಿ ಫ್ಲ್ಯಾಟು.
2.5 ಲೀಟ್ರ್ ಅಂದರೆ ಯಾವ ಟೈಮ್ಗೆ? ಒಂದು ಟೈಮ್ಗೆ ಒಂದು ಹಸು ಮೇಲೆನ ಟೋಟಲ್? ಓಕೆ. ಬಿಲ್ ಅಂದರೆ ಹಾಲಿನ ರೇಟು. ಹಾಂ ಹಾಂ,
ಈಗ ಇದು ಹಾಕಿದ ಮೇಲೆ ಒಂದು ಲೀಟ್ರಿಗೆ 5 ರೂಪಾಯಿ ಜಂಪ್, ಕ್ವಾಲಿಟಿ ಜಾಸ್ತಿ ಆಗಿದೆ.
ಒಂದು ಲೀಟ್ರಿಗೆ 5 ರೂಪಾಯಿ ಜಾಸ್ತಿ ಆಗಿದೆ.
ಒಂದು ಲೀಟ್ರಿಗೆ 5 ರೂಪಾಯಿ ಜಾಸ್ತಿ ಆಗಿದೆ.
ಮುಂಚೆ ಎಷ್ಟು ಬರ್ತಾಯಿತ್ತು, ಈಗ ಎಷ್ಟು
ಮುಂಚೆ ಐತಿ 34, 33, 35, 36, ಈಗ 40, 41, 39 ಹಿಂಗೆಲ್ಲ ಬರ್ತಾಯಿದೆ ಇದು ಹಾಕಿದ ಮೇಲೆ.
ಓಕೆ ಓಕೆ ಓಕೆ. ಆಮೇಲೆ ನಿಮಗೆ ಎಷ್ಟು ಹಸುಗಳು ಮಿಲ್ಕಿಂಗ್ ಅಂತ ಮಿಲ್ಕಿಂಗ್ ಇದೆ?
ಮಿಲ್ಕಿಂಗ್ 3 ಇದೆ.
ಮೂರಲ್ಲಿ ಎಷ್ಟೆಷ್ಟು ಜಾಸ್ತಿ ಆಗಿದೆ?
ಮೂರು ಒಂದೊಂದು ಹಸಿಗೆ 2, 1.5, ಒಂದಿಗೆ ಒಂದು 6 ಲೀಟ್ರ್ ಜಂಪ್ ಆಗಿದೆ ಒಂದು ಟೈಮ್ಗೆ.
ಒಂದು ಟೈಮ್ಗೆ 6 ಲೀಟ್ರು ಮೂರು ಹಸುಗ ಮೇಲೆ, ಒಂದು ದಿನಕ್ಕೆ 12 ಲೀಟ್ರು.
ಹಾಂ ಹಾಂ, ಕೊಡೋರು.
ಹಾಂ, ನಿಮಗೆ ಸ್ವಲ್ಪ ಹಳೆ ಫೀಡ್ಗಿಂತ ಇದು ರೇಟ್ ಜಾಸ್ತಿ ಅಲ್ವಾ?
ಹಾಂ,
ನಿಮಗೆ ರೇಟ್ ಜಾಸ್ತಿ ಇದೆ, ನನ್ಗೆ ಬೇಡ ಆ ಥರ ಏನೋ ನಿಮ್ಗೆ ಡೌಟ್ ಬಂದಿಲ್ವಾ?
ರೇಟು ಜಾಸ್ತಿ ಇದ್ರೂ ಅದು ಕ್ವಾಲಿಟಿ ಅದು ಅಲ್ಲಿಂದ ಬಂತಲ್ಲ ಲಾಭ.
ಹಾಂ
ಒಂದು ದಿವಸಕ್ಕೆ 300 ರೂಪಾಯಿ ಬಂತಲ್ಲ.
ಹಾಂ, ಒಂದು ದಿವ್ಸಕ್ಕೆ 300 ರೂಪಾಯಿ.
ಹಾಂ
ಓಕೆ, ಫ್ಯಾಟ್ ಎಸ್ನಪ್ ಚೆನ್ನಾಗಿದೆ.
ಹಾಂ, ಫ್ಯಾಟಸ್.
ಇದು ಹಸುಗಳು ನೀವು ಸ್ಟಾರ್ಟ್ ಯೂಸ್ ಮಾಡಿದ್ರಲ್ವಾ, ಫಸ್ಟ್ ದಿನನೇ ತಗೊಂಡಿದ್ದ?
ಹಾಂ, ಇಲ್ಲ ಇಲ್ಲ, ಒಂದಿನ ಒಂದು ಇವತ್ತು ಹಾಕ್ತಾ ಮಾರನೇ ಬೆಳಗ್ಗಿಂದ ಜಂಪ್ ಆಯಿತು ಹಾಲು.
ಹಾಂ, ಹಾಲು ಇಲ್ಲ ತಿನ್ನೋದು ಇಮಿಡಿಯೇಟ್ ತಿಂತದ, ಏನು ವೇಸ್ಟ್ ಮಾಡೋದು, ಹೊಸ feed ಅಂತ ಏನೋ ಹಂಗೆ ಹಿಂಗೆ ಆಡೋದು?
ಇಲ್ಲ, ಇಮಿಡಿಯೇಟ್ ತಿನ್ನತ್ತೆ, ಏನು ವೇಸ್ಟು ಇಷ್ಟ ಏನಿಲ್ಲ. ಇಲ್ಲ ಇಲ್ಲ ಇಲ್ಲ, ಏನು ಏನು ಮಾಡಲ್ಲ, ಭಾಳ ಚೆನ್ನಾಗಿ ತಿನ್ನತ್ತೆ.
ಹಾಂ, ಓಕೆ, ಚೆನ್ನಾಗಿ ತಿಂತದೆ.
ಹ್ಞೂ, ಹಾಂ, ಚೆನ್ನಾಗಿದೆ.
ಹಸುಗಳು ಚೆನ್ನಾಗಿದೆ. ಏನು ಇದು ಅದ್ಯಾವುದು ಉಚ್ಕೊಳೋದು ಆ ಥರ ಪ್ರಾಬ್ಲಮ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಇಲ್ಲ ಇಲ್ಲ, ಆ ಥರ ಇಲ್ಲ, ಭಾಳ ಚೆನ್ನಾಗಿದೆ ಇದು, ತಗೋಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
ಹಾಂ ಹಾಂ,
ರೈತರು ಹೈನುಗಾರಿಕೆ ಮಾಡೋ ಅಂತಾರು ಎಲ್ಲವ ನೀಟಾಗಿ ಮಾಡ್ಬೋದು.
ಓಕೆ. ನೀವು ಯಾರಿಗಾದ್ರೂ ಹೇಳಿದ್ದೀರಾ ಫಾರ್ಮರ್ಗೆ?
ಹಾಂ, ಹೇಳಿದ್ವಿ ಎಲ್ಲರಿಗೂ.
ಹಾಂ, ಯಾರಾದರೂ ಅವರು ಏನಾದರೂ ಸ್ಟಾರ್ಟ್ ಮಾಡಿದ್ದಾರಾ?
ಇಲ್ಲ, ಅವರು ಸ್ಟಾರ್ಟ್ ಮಾಡಿ ತಂದಾರೆ.
ಓಕೆ ಓಕೆ
ಒಂದು ದಿವ್ಸಕ್ಕೆ 300 ರೂಪಾಯಿ ಬೆನಿಫಿಟ್ ಐತಿ ಅಷ್ಟೇ ಇದು. ಇದನ್ನು ಫೀಲ್ಡ್ ಹಾಕ್ಲಾಗಿ 3 ಹಸಿಗೆ
ಓಕೆ. ಮೂರು ಹಸುಗೆ ಒಂದು ದಿನಕ್ಕೆ 300 ರೂಪಾಯಿ ಬೆನಿಫಿಟ್ ಇದೆ.
ಒಂದು ದಿನಕ್ಕೆ 300 ರೂಪಾಯಿ ಬೆನಿಫಿಟ್ ಇದೆ.
ಹಾಂ, ಒಂದು ದಿನಕ್ಕೆ 300 ಅಂದರೆ ತಿಂಗಳಿಗೆ 9000.
ಹಾಂ, 9,000 ಆಯ್ತು ತಿಂಗಳಿಗೆ.
ಇದು ಎಷ್ಟು ಬರುತ್ತೆ? 9000 ಎಕ್ಸಟ್ರ ಇನ್ಕಮ್ ಬರುತ್ತೆ.
ಹಾಂ,
ರೈಟ್, thank you ಅಣ್ಣ, Thank you very much.
ಸರಿ.